ಇವತ್ತು ಬೆಂಗಳೂರು ನಗರದ ಕನ್ನಡ ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು, ಜನಪರ ಸಂಘಟನೆಗಳು ಮತ್ತು ರೈತರು ಬೆಳೆದ ಆಹಾರವನ್ನು ತಿನ್ನುವಂತ ಸಾಮಾಜಿಕ ಚಿಂತನೆಯ ಜನರ ಸಮಸ್ಯೆಗಳ ಒಂದು ಸಭೆಯನ್ನು ಕರೆದಿದ್ವಿ. ಇವತ್ತು ಬಹಳ ಮುಖ್ಯವಾಗಿ ದೆಹಲಿಯಲ್ಲಿ ನಡೀತಕ್ಕಂಥ ರೈತ ಹೋರಾಟ ಮಾಡ್ತಕ್ಕಂಥ ಜಗದೀಶ್ ಸಿಂಗ್ ದಲೇವಾಲ್ ಅವರ 52 ದಿವಸ ಉಪವಾಸ ಸತ್ಯಾಗ್ರಹವನ್ನ ಬೆಂಬಲಿಸಬೇಕು. ರೈತರು ಸಂಕಷ್ಟದಲ್ಲಿದ್ದಾರೆ, ಆ ಹಿನ್ನೆಲೆಯಲ್ಲಿ ಅವ್ರನ್ನ ಬೆಂಬಲಿಸೋದು, ಸರ್ಕಾರದ ಬಗ್ಗೆ ಗಮನ ಹರಿಸಬೇಕು ಅಂತಕ್ಕಂಥ ವಿಚಾರನ ಹೋರಾಟದ ಮೂಲಕ ಬೆಂಗಳೂರು ನಗರದ ಜನ ಅವರ ಬೆಂಬಲ ಕೊಡಬೇಕು ಅಂತ ಅಭಿಪ್ರಾಯಗಳನ್ನ ಮಂಡನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಮುಂದಿನ ಹೋರಾಟವನ್ನು ರೂಪಿಸ್ತಕ್ಕಂಥ ವಿಚಾರವನ್ನ ಆ ಬೆಂಗಳೂರು ನಗರದ ಸಂಘ ಸಂಸ್ಥೆಗಳಿಗೆ ಬಿಟ್ಟಿದ್ದೇವೆ. ಅವರು ಸಭೆಯ ಅಂತಿಮದಲ್ಲಿ ತೀರ್ಮಾನ ಏನ್ ಕೈಗೊಳ್ತಾರೆ, ಆ ಕೈಗೊಳ್ಳ ನಂತರ ಹೋರಾಟವನ್ನ ರೂಪಿಸ್ತಾರೆ ರೈತರ ಹಿತಾಸಕ್ತಿಗಾಗಿ ಅನ್ನುವಂಥ ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ರಾಷ್ಟ್ರ ಮಟ್ಟದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾದವರು 26ನೇ ತಾರೀಕು ಟ್ರ್ಯಾಕ್ಟರ್ ಮಾರ್ಚ್ ಮಾಡಬೇಕು ಅಂತ ದೇಶಾದ್ಯಂತ ಕರೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿಯೂ ಕೂಡ ನಾವು ಎಲ್ಲ ರೈತ ಸಂಘಟನೆಗಳು ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡಿ ದೇಶವ್ಯಾಪಿ ಹೋರಾಟವನ್ನು ಬೆಂಬಲಿಸ್ತೇವೆ. ಜಗದೀಶ್ ಸಿಂಗ್ ದಲೇವಾಲ್ ಅವರ ಉಪವಾಸ ಸತ್ಯಾಗ್ರಹವನ್ನು ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ಕೇಂದ್ರ ಕೃಷಿ ಸಚಿವರು ಅವ್ರ ಜೊತೆ ಮಾತುಕತೆ ನಡೆಸಿ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅವ್ರು ಮಾಡದೇ ಇದ್ರೆ ನಾವು ರಾಷ್ಟ್ರಪತಿಗಳನ್ನ, ಪ್ರಧಾನಿಗಳನ್ನ ಗಮನ ಸೆಳೆಯುವಂತ ಕೆಲಸವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಆದೇಶ ಹೊರಡಿಸಿದ್ದೀನಿ ಅನ್ನೋದು ಏನೋ ನಿದರ್ಶನ ಇದ್ರೆ?
ಈಗಾಗಲೇ ಸಂಸದೀಯ ಮಂಡಳಿ, 31 ಜನರ ಸಂಸದೀಯ ಮಂಡಳಿ, ಅದರಲ್ಲಿ 16 ಜನ ಎಂಪಿಗಳು ಬಿಜೆಪಿಯ ಸದಸ್ಯರಿದ್ದಾರೆ. ಅವರೆಲ್ಲ ಸೇರಿ ಒಂದು ನವೆಂಬರ್ 18ನೇ ತಾರೀಕು ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ MSP guarantee ಕಾನೂನನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು, ರೈತರಿಗೆ ಅನುಕೂಲ ಆಗ್ತದೆ, ಅದನ್ನು ಮಾಡೋದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ವರದಿ ಕೊಟ್ಟಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯ ಏನು ಒಂದು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿತ್ತು. ಆ ಸಮಿತಿಯು ಕೂಡ ರೈತ ಮುಖಂಡರು ಮತ್ತು ಬೇರೆ ಬೇರೆ ಕ್ಷೇತ್ರದ ಜನರ ಜೊತೆ ಮಾತುಕತೆ ನಡೆಸಿ ನವೆಂಬರ್ 28ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ವರದಿಯನ್ನು ಕೊಟ್ಟಿದೆ. MSP guarantee ಕಾನೂನನ್ನು ಮಾಡ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ, ಆ ದಿಶೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ನಿರ್ದೇಶನವನ್ನು ಕೊಡಬೇಕು ಸರ್ಕಾರಕ್ಕೆ ಅನ್ನುವಂಥ ಒಂದು ವರದಿಯನ್ನು ಕೊಟ್ಟಿದೆ. ಇವೆರಡೂ ಕೂಡ ರೈತರ ಹಿತಾಸಕ್ತಿಗಾಗಿ ಕೊಟ್ಟಿರ್ತಕ್ಕಂಥ ವರದಿ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರೈತ ಹೋರಾಟದ ಒಂದು ವಿಚಾರಕ್ಕೆ ಮನ್ನಣೆಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದೆ.
ಕೇಂದ್ರ ಸರ್ಕಾರ ಮಾಡಲೇಬೇಕು, ಮಾಡದೇ ಇದ್ರೆ ನಾವು ಬಿಡೋದಿಲ್ಲ. 80% ರೈತರಿದ್ದೀವಿ, ರೈತರ ಬದುಕು ಹಾಳಾಗ್ತಾ ಇದೆ. ರೈತರು ಉಳಿದರೆ ದೇಶ ಉಳಿತದೆ. ರೈತರು ಉತ್ಪಾದನೆ ಕುಂಠಿತ ಆದರೆ ಗ್ರಾಹಕರ ಮೇಲೆ ಬರೆ ಬೀಳ್ತದೆ. ಅದನ್ನ ಅರ್ಥ ಮಾಡಿಕೊಂಡು ಇವತ್ತು ನೀರಿಗಾಗಿ ಹೋರಾಟ ಮಾಡ್ತೀವಿ. ಮುಂದೆ ಇವತ್ತು ನಾವು ಏನು ನಾವು ತಿನ್ನುವ ಆಹಾರಕ್ಕಾಗಿ ಹೋರಾಟ ಮಾಡುವಂತ ರೈತರನ್ನ ಬೆಂಬಲ ಕೊಡಬೇಕು ಅನ್ನುವಂತ ಜ್ಞಾನ ಎಲ್ಲ ಸಂಘಟನೆಗಳಿಗೆ ಇರಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಚರ್ಚೆ ನಡೀತಾ ಇದೆ.
ರೈತರಿಗೆ ಬೆಂಬಲ ಬೆಲೆ ಖಾತ್ರಿ ಯೋಜನೆ ಜಾರಿಗೆ ಬರಲೇಬೇಕು ಅಂತ ಹೇಳಿ ಒಂದು ನಿರ್ಣಾಯಕ ಹಂತವನ್ನ ಈ ಹೋರಾಟ ತಲುಪಿದೆ. ಈ ಹೋರಾಟಕ್ಕೆ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು ಬೆಂಬಲ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಸಭೆಗೆ ನಾವು ಬಂದಿದ್ದೀವಿ. ಕುರುಬೂರು ಶಾಂತಕುಮಾರ್ ಅವರು ಯಾವ ರೀತಿ ಒಂದು ಹೋರಾಟವನ್ನ ನಿರೂಪಿಸ್ತಾರೆ ಮತ್ತು ರೈತನ ಬದುಕು ಹಸನಾಗೋದಕ್ಕೋಸ್ಕರ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ರೈತ ಇದ್ರೆ ಮಾತ್ರನೇ ಪ್ರತಿಯೊಬ್ಬರು ಜೀವನ ಮಾಡೋದಕ್ಕಾಗತ್ತೆ. ರೈತ ಆಹಾರ ಉತ್ಪಾದನೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಜೀವನ ಬಹಳ ದುರಂತಕ್ಕೆ ಹೋಗತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಸಾಮಾನ್ಯ ನಾಗರಿಕರು ಕೂಡ ಬಂದು ಭಾಗವಹಿಸಬೇಕು ಅಂತ ಈ ಮೂಲಕ ನಾವು ಕರೆ ಕೊಡ್ತೀವಿ.
ಒಗ್ಗಟ್ಟಿನ ಅನ್ಸಲ್ವಾ ನಾಯಕರೇ?
ಈಗ ಒಂದೇ ಹೇಳ್ತೀವಿ, ಅನ್ನ ತಿನ್ನುವಂತ ಜನ ಯಾರೇ ಇದ್ರು ಕೂಡ, ಕೇವಲ ಸಂಘಟನೆಗಳು ಮಾತ್ರ ಅಲ್ಲ, ದಿನನಿತ್ಯ ಅನ್ನ ತಿನ್ನುವಂತ ಯಾರೇ ಇದ್ರು ಕೂಡ ಪ್ರತಿಯೊಬ್ರು ಕೂಡ ರೈತರ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ನೀವು ಅನ್ನ ತಿನ್ನೋದು ಬೇಡ ಅಂತ ಹೇಳಿದ್ರೆ, ಇಲ್ಲ ಅನ್ನ ತಿಂದು ಬೇರೆ ಏನಾದ್ರೂ ತಿಂದು ಬದುಕ್ತೀವಿ ಅನ್ನೋರ್ಗೆ ನಾವೇನು ಹೇಳಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಅನ್ನ ತಿನ್ನೋ ಜನ ಯಾರ್ಯಾರು ಇದ್ದೀರಾ, ಅನ್ನ ಅಂತ ಹೇಳಿದ್ರೆ ಕೇವಲ ಅನ್ನ ತಿನ್ನೋದು ಅಂತಲ್ಲ, ಆಹಾರ ಯಾರ್ಯಾರು ತಿಂತಾರೆ ಅವರೆಲ್ಲರೂ ಕೂಡ ನೀವು ತಿನ್ನೋ ಆಹಾರದ ಮೇಲೆ ಒಂದು ಗೌರವ ಇತ್ತು ಅಂತ ಹೇಳಿದ್ರೆ ಅಂತ ಎಲ್ಲರೂ ಕೂಡ ಬಂದು ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಖಂಡಿತವಾಗ್ಲೂ ರೈತ ಯಾವ ಜಾತಿ ಅಂತ ನೋಡಲ್ಲ, ರೈತ ಯಾವ ಧರ್ಮ ಅಂತ ನೋಡಲ್ಲ, ರೈತ ಯಾವ ಪಕ್ಷ ಅಂತ ನೋಡಲ್ಲ. ತಾನು ಬೆಳೆಯುವಂತ ಆಹಾರವನ್ನ ಎಲ್ರಿಗೂ ಕೂಡ ಇಡೀ ದೇಶದಲ್ಲಿರ್ತಕ್ಕಂಥ, ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲಾ ಜನಗಳಿಗೂ ಕೂಡ ಆಹಾರ ಬೆಳೀತಾನೆ. ಅದನ್ನ ಯಾರೋ ಬೆಳೀತಾರೆ, ಯಾರೋ ತಿಂತಾರೆ, ಯಾವುದೇ ಜಾತಿನಲ್ಲಿ ಹುಟ್ಟಿರ್ಬೋದು, ಯಾವುದೇ ಧರ್ಮದಲ್ಲಿ ಹುಟ್ಟಿರ್ಬೋದು, ನೀವು ಯಾವುದೇ ಪಕ್ಷದಲ್ಲ ಹಿಂಬಾಲಕರಾಗಿರ್ಬೋದು. ಆದ್ರೆ ಅನ್ನ ತಿಂದಿಲ್ಲ ಅಂತ ಹೇಳಿದ್ರೆ ನೀವು 3 ದಿನಗಳ ಮೇಲೆ ಇಲ್ಲ ಒಂದ್ ವಾರದ ಮೇಲೆ ಬದುಕಕ್ಕಾಗಲ್ಲ. ಆದ್ರಿಂದ ರೈತ ಅವನಿಗೆ ಅನ್ನದಾತ ಅಂತಾನೆ ನಾವು ಕರಿತೀವಿ. ಆ ಅನ್ನದಾತನ ಉಳಿಸೋದಕ್ಕೋಸ್ಕರ ನೀವೆಲ್ಲರೂ ಕೂಡ ಬಂದು ಈ ಹೋರಾಟದಲ್ಲಿ ಒಗ್ಗಟ್ಟಿನಾಗಿ ನೀವೆಲ್ಲರೂ ಕೂಡ ಬಂದು ಭಾಗವಹಿಸ್ಬೇಕಂತ ಹೇಳ್ತಾರೆ.
ಸಂಪರ್ಕ.
ಗುರುದೇವ್ ನಾರಾಯಣ್ ಕುಮಾರ್, ಕನ್ನಡ ಚಳುವಳಿ ಕೇಂದ್ರ ಸಮಿತಿ ಅಧ್ಯಕ್ಷ.